ಚಳಿಗಾಲ ಶುರುವಾಯಿತು ಅಂತಂದರೆ ಹಸಿ ಕಾಳುಗಳ ಭರಾಟೆ ಸ್ಟಾರ್ಟ್ ಆಗುತ್ತೆ. ಎಷ್ಟೋ ಹಸಿ ಕಾಳಲ್ಲಿ ರೆಸಿಪಿಗಳನ್ನು ಮಾಡ್ಬೋದಲ್ಲ. ಇವತ್ತು ನಾನು ರಾಗಿ ಮುದ್ದೆ ಜೊತೆ ತೊಗರಿ ಕಾಳು, ಹಸಿ ತೊಗರಿ ಕಾಳನ್ನು ಉಪಯೋಗಿಸಿ ರುಚಿಕರವಾಗಿ ಒಂದು ಹುಳಿ ಅಥವಾ ಸಾಂಬಾರನ್ನು ಮಾಡ್ತಾ ಇದ್ದೀನಿ. ಸ್ವಲ್ಪ ಡಿಫ್ರೆಂಟ್ ಆಗಿದೆ, ನನ್ನ ಫ್ರೆಂಡ್ ಒಬ್ಬರಿಂದ ಕಲಿತಂತಹ ರೆಸಿಪಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ರಾಗಿ ಮುದ್ದೆನೇ ಆಗಬೇಕಂತಿಲ್ಲ, ಇಡ್ಲಿ ಜೊತೆ, ದೋಸೆ ಜೊತೆ, ಬಿಸಿ ಬಿಸಿ ಅನ್ನದೊಟ್ಟಿಗೂ ಸಹ ಈ ಹುಳಿ ಅಥವಾ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಒಂದು ಡಿಫ್ರೆಂಟ್ ಆಗಿರುವಂತಹ ರುಚಿಯಲ್ಲಿ ಈ ತೊಗರಿ ಕಾಳಿನ, ಹಸಿ ತೊಗರಿ ಕಾಳಿನ ಸಾಂಬಾರು ಮಾಡೋದು ಹೇಗೆ ನೋಡೋಣ ಬನ್ನಿ. ಹುಳಿ ಮಾಡಲಿಕ್ಕೆ ಒಂದು ದಪ್ಪ ತಳದ ಪಾತ್ರೆಯನ್ನು ಬಿಸಿಗಿಟ್ಕೊಂಡಿದ್ದೇನೆ. ಅದಕ್ಕೆ ನಾನು 2 ಚಮಚದಷ್ಟು ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ನಾವು ಸಾಮಾನ್ಯವಾಗಿ ಯೂಸ್ ಮಾಡೋದು ತೆಂಗಿನೆಣ್ಣೆ, ನೀವು ಅಡುಗೆಗೆ ಯೂಸ್ ಮಾಡೋ ಯಾವುದೇ ಎಣ್ಣೆಯನ್ನು ಇಲ್ಲಿ ಹಾಕ್ಕೋಬೋದು. ಬಿಸಿ ಆದಮೇಲೆ ಅರ್ಧ ಚಮಚ ಸಾಸಿವೆ, ಸ್ವಲ್ಪ ಕರಿಬೇವು, ಒಳ್ಳೆ ಪರಿಮಳದ ಇಂಗನ್ನು ಹಾಕ್ಕೊಂಡು ಇಲ್ಲಿ ಒಂದು ಅರ್ಧ ಕಪ್ಪಿನಷ್ಟು ಹಸಿ ತೊಗರಿ ಕಾಳನ್ನು ಬಿಡಿಸಿಟ್ಕೊಂಡಿದ್ದೆ. ಅದನ್ನು ಹಾಕಿಬಿಟ್ಟು ಎಣ್ಣೆಯಲ್ಲಿ ಹುರಿತಾ ಇದ್ದೀನಿ. ಈ ರೀತಿ ಓಪನ್ ಪ್ಯಾನಲ್ಲಿ ಬೇಯಿಸಿದ್ರೆ ಚೆನ್ನಾಗಾಗತ್ತೆ, ಟೈಮ್ ಇದೆ ಅಂತ ಹೇಳಿ ನಾನು ಓಪನ್ ಪ್ಯಾನಲ್ಲಿ ಮಾಡ್ತಾ ಇದ್ದೇನೆ. ಗಡಿಬಿಡಿಯಲ್ಲಿ ಬೇಗ ಆಗಬೇಕು ಅಂತಂದರೆ ಈ ಸ್ಟೆಪ್ಪನ್ನು ನೀವು ಕುಕ್ಕರ್ನಲ್ಲಿ ಮಾಡ್ಕೊಳ್ಬೋದು. ಇಲ್ಲಿ ನಾನು ಅದ್ರ ಜೊತೆಗೆ 2 ಹೆಚ್ಚಿರುವಂತಹ ಬದನೆಕಾಯಿ ಮತ್ತು 2 ಆಲೂಗಡ್ಡೆಯನ್ನು ತಗೊಂಡಿದ್ದೇನೆ. ಇದು ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್ ತೊಗರಿ ಕಾಳಿನೊಟ್ಟಿಗೆ, ಹಾಗಾಗಿ ಹಾಕಿರೋದು. ಬೇಡ ಅಂತಂದರೆ ಬರೀ ತೊಗರಿ ಕಾಳಲ್ಲೇ ನೀವು ಈ ಹುಳಿಯನ್ನು ಮಾಡ್ಕೊಳ್ಬೋದು. ಅರ್ಧ ಚಮಚದಷ್ಟು ಅರಿಶಿಣವನ್ನು ಸೇರಿಸಿ ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಎಣ್ಣೆಯಲ್ಲಿ ಒಂದು 10 ಸೆಕೆಂಡ್ ಹುರ್ಕೋಬೇಕಾಗತ್ತೆ. ಬೇರೆ ತರಕಾರಿಗಳನ್ನು ಹಾಕೋದಕ್ಕಿಂತ ಬದನೆಕಾಯಿ ಆಲೂಗಡ್ಡೆ ಒಳ್ಳೆ ಕಾಂಬಿನೇಷನ್ ಅಂತ ನನಗೆ ಅನಿಸುತ್ತೆ. ಇದನ್ನು ಮುಳುಗೋಷ್ಟು ನೀರು, ಬೇಯಲಿಕ್ಕೆ ಅವಶ್ಯಕತೆ ಇರೋಷ್ಟು ನೀರನ್ನು ಹಾಕ್ಕೊಂಡು ಒಂದು ಚಮಚದಷ್ಟು ಉಪ್ಪನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಸಣ್ಣ ಉರಿಯಲ್ಲಿ ಇದನ್ನು ಬೇಯಿಸ್ಕೊಳ್ತೀನಿ. ಅಷ್ಟರಲ್ಲಿ ನಮಗೆ ಮಸಾಲೆಯನ್ನು ಹುರ್ಕೋಬೋದು. ಇದನ್ನು ಹುರಿಲಿಕ್ಕೆ ಒಂದು ಬಾಣಲೆಗೆ 1 ಚಮಚದಷ್ಟು ತೆಂಗಿನೆಣ್ಣೆಯನ್ನು ಸೇರಿಸಿ, ಎಣ್ಣೆ ಬಿಸಿ ಆದಮೇಲೆ ಹೆಚ್ಚಿದಂತಹ 1 ಈರುಳ್ಳಿ, 2 ಟೊಮ್ಯಾಟೊ, ಒಂದು ಅರ್ಧ ಇಂಚಿನಷ್ಟು ಶುಂಠಿಯನ್ನು ಹೆಚ್ಚಿಟ್ಕೊಂಡಿದ್ದೇನೆ, ಒಂದು ಅರ್ಧ ಗಡ್ಡೆ ಬೆಳ್ಳುಳ್ಳಿ. ನಾನು ನಾಟಿ ಬೆಳ್ಳುಳ್ಳಿ ತೊಗೊಂಡಿರೋದು, ಹಾಗಾಗಿ ಇಷ್ಟೊಂದು ಎಸಳುಗಳು ಇದೆ. ಬೆಳ್ಳುಳ್ಳಿ ತಿನ್ನಲ್ಲ, ಇಷ್ಟ ಇಲ್ಲ ಅಂತಂದರೆ ನೀವು ಇಲ್ಲಿ ಖಂಡಿತ ಸ್ಕಿಪ್ ಮಾಡ್ಬೋದು. ಈರುಳ್ಳಿ, ಟೊಮ್ಯಾಟೊ, ಬೆಳ್ಳುಳ್ಳಿ, ಶುಂಠಿಯನ್ನೆಲ್ಲ ಎಣ್ಣೆಯಲ್ಲಿ ಹುರ್ಕೋಬೇಕು. ಸ್ವಲ್ಪ ಮೆದು ಆಗಬೇಕು ಇದು, ಅಲ್ಲಿ ತನಕ ಹುರ್ಕೊಳ್ಳಿ. ಖಾರಕ್ಕೆ 4 ಬ್ಯಾಡಗಿ ಮೆಣಸು ಹಾಕಿದ್ದೇನೆ. ಇದು ಚೂರು ಖಾರ ಇಲ್ಲ, ಹಾಗಾಗಿ 3 ಗುಂಟೂರನ್ನ ಸಹ ಸೇರಿಸಿದ್ದೇನೆ. ಖಾರ ಮತ್ತು ಬಣ್ಣ ಎರಡೂ ಆಗತ್ತೆ ಅಂತ. ಇಲ್ಲಿ ಇದ್ರ ಬದಲಾಗಿ ಅಚ್ಚ ಖಾರದ ಪುಡಿಯನ್ನು ಹಾಕ್ಕೋಬೋದು, ಇಲ್ಲ ಹಸಿಮೆಣಸು ಇಷ್ಟ ಆಗುತ್ತೆ ಅಂತಂದರೆ ಹಸಿಮೆಣಸನ್ನು ಬೇಕಿದ್ರೂ ಹಾಕ್ಕೊಳ್ಬೋದು. ಒಂದು ಅರ್ಧ ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಸೇರಿಸ್ತಾ ಇದ್ದೇನೆ. ಮತ್ತು ಒಂದು 4 ಎಲೆಯಷ್ಟು ಪುದೀನ ಸೊಪ್ಪು, ತುಂಬ ಹಾಕೋದು ಬೇಡ, ಪುದೀನ ಸೊಪ್ಪು ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಚೆನ್ನಾಗಾಗುತ್ತೆ, ಇಲ್ಲಾಂದರೆ ಅದರದ್ದೇ ಪರಿಮಳ ಆಗಿಬಿಡುತ್ತೆ. ಹಾಗಾಗಿ ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ದಂಟಿನ ಸಮೇತವಾಗಿ ನಾನಿಲ್ಲಿ ಸೇರಿಸ್ಬಿಟ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಂಡು ಫ್ಲೇಮನ್ನು ಆಫ್ ಮಾಡ್ತಾ ಇದ್ದೀನಿ. ಆ ಬಿಸಿ ಬಾಣಲೆಯಲ್ಲೇ ಸೆಟ್ ಆಗಲಿ. ಈ ಕಡೆ ನಾವು ಬೇಯಲಿಕ್ಕಿಟ್ಟಂತಹ ತೊಗರಿ ಕಾಳು, ಬದನೆಕಾಯಿ ಮತ್ತು ಆಲೂಗಡ್ಡೆ ಎಲ್ಲ ಹದವಾಗಿ ಬೆಂದಿದೆ. ಈ ರೀತಿ ಹದವಾಗಿ ಬೇಯಬೇಕು, ಆ ಕಾಳು ಒಡೆದು ಹೋಗುವಷ್ಟು ಬೇಯಬಾರ್ದು. ಇಷ್ಟು ಬೆಂದರೆ ಸಾಕಾಗತ್ತೆ.
ಕುಕ್ಕರ್ನಲ್ಲಾದರೆ ನೀವು ಜಸ್ಟ್ ಒಂದು ವಿಷಲ್ ಹೊಡೆಸ್ಕೊಂಡ್ರೆ ಸಾಕು. ಈಗ ಮಸಾಲೆ ತಣ್ಣಗಾಗಿದೆ. ಇದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು 1 ಚಮಚದಷ್ಟು ಹುಣಸೆ ಹಣ್ಣಿನ ರಸವನ್ನು ಸೇರಿಸಿದ್ದೇನೆ. ಟೊಮೆಟೊನು ಹಾಕಿರೋದ್ರಿಂದ ಹುಳಿಯನ್ನು ನೀವು ನೋಡಿಕೊಂಡು ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. 1 ಚಮಚದಷ್ಟು ಕೊತ್ತಂಬರಿ ಪುಡಿ ಅಥವಾ ಧನಿಯಾ ಪೌಡರನ್ನು ಸೇರಿಸ್ಬಿಟ್ಟು ಚೂರು ನೀರನ್ನು ಹಾಕ್ಕೊಂಡು ಇದನ್ನು ನುಣ್ಣಗೆ ಅರಿಬೇಕು. ಇಲ್ಲಿ ಯಾವುದೇ ಸಾಂಬಾರು ಪೌಡರ್ನ ಹಾಕೋ ಅಗತ್ಯ ಇಲ್ಲ, ಜಸ್ಟ್ 1 ಚಮಚ ಧನಿಯಾ ಪುಡಿ ಹಾಕ್ಕೊಂಡ್ರೆ ಸಾಕು. ನೋಡಿ, ಮಸಾಲೆಯನ್ನು ನುಣ್ಣಗೆ ಅರ್ದು ಆಯಿತು. ಈ ಕಡೆ ಬೆಂದಂತಹ ತೊಗರಿ ಕಾಳಿನ ಮಿಶ್ರಣಕ್ಕೆ ರುಬ್ಬಿದಂತಹ ಮಸಾಲೆಯನ್ನು ಸೇರಿಸಿ ಮಿಕ್ಸರ್ ಜಾರ್ಗೆ ನೀರನ್ನು ಹಾಕ್ಕೊಂಡು ಹದ ಮಾಡ್ಕೊಳ್ತಾ ಇದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು, ಕಾಳು ಬೇಯುವಾಗ ಸಹ ನಾವು ಉಪ್ಪನ್ನು ಹಾಕಿದ್ದೇವೆ, ಅದನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಇದು ರಾಗಿ ಮುದ್ದೆ ಒಟ್ಟಿಗೆ ನಿಮಗೆ ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ಮಾಡ್ಕೊಳ್ಬೋದು. ನಾನು ಆಗಲೇ ಹೇಳ್ದ ಹಾಗೆ ರಾಗಿ ಮುದ್ದೆ ಒಟ್ಟಿಗೆ ಮಾತ್ರ ಅಲ್ಲ, ಇಡ್ಲಿ ಜೊತೆ, ದೋಸೆ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ಕುದೀತಾ ಇದೆ, ಒಳ್ಳೆ ಪರಿಮಳ ಬರ್ತಾ ಇದೆ. ಸಾಂಬಾರು ತಯಾರಾಗಿದೆ. ಇನ್ಯಾಕೆ ತಡ, ಬಿಸಿ ಬಿಸಿ ರಾಗಿ ಮುದ್ದೆ ಮಾಡಿಕೊಂಡು ಮುದ್ದೆ ಒಟ್ಟಿಗೆ ನಾನು ಇದನ್ನು ಸರ್ವ್ ಮಾಡ್ತಾ ಇದ್ದೀನಿ. ನಿಮಗೆ ಗೊತ್ತಿರೋ ಹಾಗೆ ನಾವು ಕರಾವಳಿಯವರು, ನಮಗೆ ಮುದ್ದೆ ಮಾಡಿ ರೂಢಿ ಇಲ್ಲ, ಆದರೂ ನಾನು ಕಲ್ತಿದ್ದೇನೆ, ನನಗೆ ಇಷ್ಟ ಸಹ ಮುದ್ದೆ ಮಾಡೋದು. ನಾನಿವತ್ತು ರಾಗಿ ಮುದ್ದೆ ಒಟ್ಟಿಗೆ ಹಸಿ ತೊಗರಿ ಕಾಳಿನ ಹುಳಿಯನ್ನು ಬಡಿಸ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿ ಇದೆ ಅಂತ. ನೀವು ಸಹ ರೆಸಿಪಿಯನ್ನು ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.